ಇದಕ್ಕೆ ತಂತ್ರಗಾರಿಕೆ ಮಾಡ್ತಾ ಇದಾರೆ ಅಂತ ಆರೋಪ ಮಾಡ್ತಾರೆ.
ಇಲ್ಲ, ಈಗ ರಾಜಕೀಯದಲ್ಲಿ ಇವೆಲ್ಲ ಸಾಮಾನ್ಯ. ರಾಜಕೀಯದಲ್ಲಿ ಒಕ್ಕಲಿಗ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರ್ತಕ್ಕಂಥದ್ದು ನಿಜ, ಒಪ್ಕೋತೀನಿ, ಅದು ಒಪ್ಕೊಂಡಿದ್ದೇವೆ. ಆದರೆ ಈಗಾಗಲೇ ಸಾಕಷ್ಟು ಚರ್ಚೆ ನಡೆದಿದೆ. ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಜಾತ್ಯತೀತ ಜನತಾದಳ ಅಂತ ಹೇಳಿ ಇವರು ಜಾತ್ಯತೀತ ಜನತಾದಳದವರು ಸೆಕ್ಯುಲರ್ ಕಂಟ್ರೀಸು, ಸೆಕ್ಯುಲರ್ ಪ್ರಿನ್ಸಿಪಲ್ ಇಟ್ಕೊಂಡಿರ್ಬೇಕಾಗಿತ್ತು. ಇವರು ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಜೊತೆ. ಭಾರತೀಯ ಜನತಾ ಪಾರ್ಟಿ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಮತ್ತು ಸಮುದಾಯಗಳನ್ನು, ಅದರಲ್ಲೂ ಹಿಂದುಳಿದ ವರ್ಗಗಳು, ದಲಿತ ವರ್ಗಗಳು, ದಲಿತ ಸಮೂಹ ಮತ್ತು ಅಲ್ಪಸಂಖ್ಯಾತರು ಇವರೆಲ್ಲ ದೂರ ಇಟ್ಟಿರ್ತಕ್ಕಂಥ ಪಕ್ಷ ಅದು. ಸೊ ಜಾತ್ಯತೀತ ಅಂತ ಏನು ದಳ ಅಂತ ಹೇಳ್ತಾರೋ ಅವರು ಆ್ಯಕ್ಚುಲಿ ಇಂಥ ಕಡೆ ಇರಬೇಕಾಗಿತ್ತು. ಯಾವುದೇ ಜಾತಿ ಗುರುತಿಸ್ಕೊಡದೆ ಎಲ್ಲ ವರ್ಗದ ಜನ, ಎಲ್ಲ ವರ್ಗದ ಬಡವರು ಮತ್ತು ಎಲ್ಲ ಜಾತಿಯನ್ನು ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹೇಳ್ತೀವಲ್ಲ, ಆ ಮಟ್ಟದಲ್ಲಿ ಹೋಗ್ಬೇಕು. ಇದನ್ನು ಇವ್ರು ಹೇಳೋದು ಒಂದು, ಇವರು ಜಾತ್ಯತೀತ ಜನತಾದಳ ಅಂತ ಟೈಟ್ಲ್ ಒಂದು ಇಟ್ಕೊಂಡು ಜಾತ್ಯತೀತ ಪಕ್ಷಗಳ ಜೊತೆ ಅವ್ರು ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಜನಗಳಿಗೆ ಗೊತ್ತಾಗುತ್ತೆ. ಅವ್ರ ಮೇಲ್ನೋಟಕ್ಕೆ ಇವರ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿರೋದು, ಇವರ ಪಕ್ಷದ ಉಳಿವಿಗೋಸ್ಕರ ಮತ್ತು ಇವರ ಕುಟುಂಬದ ಉಳಿವಿಗೋಸ್ಕರ ಇವರು ಒಂದು ಲೇಪನ ಮಾಡಿಕೊಂಡು BJP ಜೊತೆ ಇದ್ದಾರೆ ಹೊರತು ಸಾಮಾಜಿಕ ಕಳಕಳಿಯಿಂದ ಇಲ್ಲ. ಸಮಾಜಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾದಂಥ, ಈಗ ಉದಾಹರಣೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ತಗೊಳ್ಳಿ. ಈಗ 2013ರಿಂದ 2018ರಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ಕೊಡುಗೆಗಳಿದ್ದಾವೆ. ನಾವು ಸುಮಾರು ಉದಾಹರಣೆಗೆ 175ರಲ್ಲಿ 158 ಅವರು ಇದು ಮಾಡಿದ್ರು. 175 ಭರವಸೆ ಕೊಟ್ಟು 158ನ ಫುಲ್ಫಿಲ್ ಮಾಡಿದ್ರು. ಅದರಲ್ಲಿ ಎಲ್ಲ ಮುಖ್ಯವಾದವೆ. ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ವಸತಿ ಭಾಗ್ಯ ಇರ್ಬೋದು, ಶೂ ಭಾಗ್ಯ ಇರ್ಬೋದು, ಹೀಗೆ ಇಂಥವನ್ನೆಲ್ಲ ಮಾಡಿಕೊಟ್ರು. ಮತ್ತು ವಸತಿ ರೈತರಿಗೆ 15 ಲಕ್ಷ ಮನೆಗಳನ್ನು ಕೊಟ್ಟರು ಆ ಕಾಲದ ಆ ವರ್ಷದಲ್ಲಿ. ಈಗ ಭಾರತೀಯ ಜನತಾ ಪಾರ್ಟಿಯವ್ರು ಏನು ಕೊಟ್ಟರು?
ಮತ್ತೆ ಅವರು ಏನಂತಂದ್ರೆ, ಒಕ್ಕಲಿಗರಿಗೆ ಏನ್ ಕೊಡುಗೆ ಇದೆ ಕಾಂಗ್ರೆಸ್ ಪಕ್ಷದಿಂದ, ಸುಮ್ಮನೆ ಅಭ್ಯರ್ಥಿನ ನಿಲ್ಲಿಸ್ಕೊಂಡು ರಾಜಕೀಯವಾಗಿ ಗೆಲ್ಲೋಕೆ ತಂತ್ರ ಮಾಡ್ತಾ ಇದಾರೆ ಅಂತ.
ಈ ದೇಶದಲ್ಲಿ ನೂರಾರು ಜಾತಿ ಇದ್ದಾವೆ. ಆ ರೀತಿ ನಾವು ಬರೀ ಒಕ್ಕಲಿಗರಿಗೋಸ್ಕರ ಓಲೈಸೋಕ್ಕೋಸ್ಕರ ಕೊಟ್ಟಿರೋದಿಲ್ಲ. ಸಾಮಾಜಿಕ ಸ್ಥಾನಮಾನದಲ್ಲಿ ಎಲ್ಲ ವರ್ಗದವ್ರು ಕೊಡಲಿಕ್ಕೆ ಹೋದಾಗ ಒಕ್ಕಲಿಗ ಸಮಾಜಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ. ಆದ್ದರಿಂದ ಈಗ ಜನರಲ್ ಕೋಟಾದಲ್ಲಿ ಒಕ್ಕಲಿಗರು ಕೊಡ್ತಾರೆ, ಲಿಂಗಾಯತರು ಕೊಡ್ತಾರೆ, ಮತ್ತು ಬೇರೆ ಬೇರೆ ವರ್ಗದವರು ಕೊಡ್ತಾರೆ. ಹಾಗಾಗಿ ಒಕ್ಕಲಿಗರು ಕೊಟ್ಟಿದ್ದು ಬರೀ ಒಕ್ಕಲಿಗರು ಓಲೈಸಬೇಕು ಅಂತ ಏನಿಲ್ಲ. ಕಾಕತಾಳೀಯ ಕೊಟ್ಟಿದ್ದಾರೆ, ಅನೇಕ ವರ್ಷಗಳಿಂದ ಕೊಟ್ಟಿರಲಿಲ್ಲ, ಅಲ್ಲಿ ಈಗ ಸಹ ಕೊಟ್ಟಿದ್ದಾರೆ ಭಾರತದಲ್ಲಿ.